Hi, hello friends, welcome back. Welcome. Hi, hello friends, welcome back. Welcome to my live. And ಇವತ್ತು ನಮ್ಮ ಲೈವ್ನ ಟಾಪಿಕ್, ಯಾವಾಗಲೂ ಫಸ್ಟ್ ಡೇ ಆಫ್ ವೀಕ್, ಇವಾಗ ನಾವೇನು ಕರಿತೀವಿ ಮಂಡೇ, ಸೋಮವಾರ is always dedicated to Shiva. ಯಾಕೆ? So first day of a week ಸೋಮವಾರನ ಶಿವನಿಗೆ ಯಾಕೆ ಡೆಡಿಕೇಟ್ ಮಾಡ್ತೀವಿ? So hi, hello friends, welcome to my live. ಯಾರೆಲ್ಲ ನನ್ನ ಲೈವಿಗೆ ಜಾಯಿನ್ ಆಗಿಲ್ಲ, ಬೇಗ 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 ಫಾಸ್ಟಾಗಿ ಜಾಯಿನ್ ಆಗಿ ಆ್ಯಂಡ್ ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡಿ ಪ್ಲೀಸ್. ಕಮಾನ್. ಸೊ ಯಾಕೆ ಯಾವಾಗಲೂ first day of a week ಮಂಡೇನ ಶಿವನಿಗೆ ಡೆಡಿಕೇಟ್ ಮಾಡ್ತಾರೆ? ವೈ? ಏನದರ ರೀಸನ್? ಕಮಾನ್ ಹೇಳಿ. Let's please tell it.
ಸೊ ಶಿವನಿಗೆ ಯಾಕೆ ಮೊದಲ day, first day of a ವೀಕ್ನ dedicate ಮಾಡ್ತಾರೆ ಹೇಳಿ? ಯಾರಿಗೆಲ್ಲ ಆನ್ಸರ್ ಗೊತ್ತು? ಬೇಗ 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 ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಇನ್ನು ನನ್ನ ಲೈವಾಗಿ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಜಾಯ್ನ್ ಆಗಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ನನ್ನ ಲೈವ್ನ ಹೊಸದಾಗಿ ನೋಡ್ತಾ ಇದ್ದೀರಾ, please sub to my channel. So ನಾನು ಕೇಳಿರೋ ಕ್ವಶನ್ಗೆ ಆನ್ಸರ್ ಗೊತ್ತಿದ್ರೆ ಬೇಗ ಬೇಗ ಕಮೆಂಟ್ ಮಾಡಿ. ಹೋಪ್ ಸೊ ಅಟ್ಲೀಸ್ಟ್ ಈ ಕ್ವಶನ್ಗೆ ನಿಮಗೆ ಆನ್ಸರ್ ಗೊತ್ತಿರುತ್ತೆ. ಸೊ ಇವತ್ತು ನಾನು ನರೇಟ್ ಮಾಡ್ತಾ ಇರೋ ಸ್ಟೋರಿ ಕೇಳಿ ನಿಮ್ಗಂತೂ ನಿಜವಾಗ್ಲೂ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಆ್ಯಂಡ್ ಇದು ಒಂದು ಇಂಗ್ಲಿಷ್ ನರೇಟರ್ ಬರ್ದಿರೋ ಅಂಥ ಸ್ಟೋರಿ. ಸೊ ಇದು ಒಂದು ಇಂಗ್ಲಿಷ್ ಆಥರ್, ಬ್ರಿಟಿಷ್ ಆಥರ್ ಅವ್ರು, ಆಂಗ್ಲೋ ಇಂಡಿಯನ್ ಬರ್ದಿರೋ ಅಂಥ ಒಂದು ಸ್ಟೋರಿ. ಈ ಈ ಒಂದು ಆಥರ್ ಹೆಸರು ಬಂದ್ಬಿಟ್ಟು ರಸ್ಕಿನ್ ಬಾಂಡ್ ಅಂತ. ಸೊ ಈ ಸ್ಟೋರಿ ಬಂದ್ಬಿಟ್ಟು a face in a dark ಅಂದರೆ, a face in a dark ಅಂದರೆ it's something means ಕತ್ಲೆಯಲ್ಲಿ ಒಂದು ಮುಖ. ಆ ಮುಖ ಯಾವ ಥರ ಕಾಣಿಸ್ತು, ಆ ಮುಖ ಹೇಗಿತ್ತು, ಯಾವ ರೀತಿ ಇತ್ತು ಅದು ಅನ್ನೋದು ಒಂದು story. It's an open ended story. ಇದು ಒಂದು ಕನ್ಕ್ಲೂಷನ್, ಅಲ್ಲಿ ಕನ್ಕ್ಲೂಸ್ ಆಯ್ತಾ ಇಲ್ಲ ಇಲ್ಲಿಂದ ಒಂದು ಸ್ಟೋರಿ ಓಪನ್ ಆಯ್ತಾ ಅನ್ನೋದೇ ಒಂದು ಓಪನ್ ಎಂಡೆಡ್ ಸ್ಟೋರಿ. ಸೊ ಈ ಒಂದು ಸ್ಟೋರಿಯಲ್ಲಿ ಫಸ್ಟ್ ಒಬ್ಬ ಒಬ್ಬ ವ್ಯಕ್ತಿ ಇರ್ತಾನೆ. ಸೊ ಅವನು is a bachelor is a bachelor. ಅವನು ಒಂದು ಔಟ್ಸ್ಕರ್ಟ್ಸ್, ಶಿಮ್ಲಾನ ಒಂದು ಔಟ್ಸ್ಕರ್ಟ್ಸ್ ಅಲ್ಲಿ ಒಂದು ಟೀಚರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಅವನು ಯಾವ ತರ ವ್ಯಕ್ತಿ ಅಂದ್ರೆ is a bachelor. ಯಾವಾಗ್ಲೂ ಅವನು ಒಬ್ಬನೇ ಇರ್ತಾನೆ, ಯಾವಾಗ್ಲೂ ಪ್ರತಿ ದಿವಸ ಅವನು ಸ್ಕೂಲಿಂಗ್ ಹೋಗ್ತಿರ್ತಾನೆ. ಸೊ ಅವನ ಒಂದು ಪರಿಚಯ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಸ್ಟೋರಿ ಸ್ಟಾರ್ಟ್ ಆಗೋದೇ ಒಂದು ಔಟ್ಸ್ಕರ್ಟ್ಸ್ ಇಂದ, ಶಿಮ್ಲಾದ ಒಂದು ಹೊರವಲಯದಿಂದ. ಸೊ ಶಿಮ್ಲಾ ಔಟ್ಸ್ಕರ್ಟ್ಸ್ ಅಂದ್ರೆ ನಮ್ಗೆ ಗೊತ್ತಿರುತ್ತೆ, ಅದು ಒಂದು ಮೌಂಟೇನ್ ವ್ಯಾಲಿ, ಹೀಗೆ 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 step by step by step outskirts ಇರುತ್ತೆ. ಸೊ ಈ ತರ ನಮಗೆ ಒಂದು ಶಿಮ್ಲಾದ ಒಂದು ಔಟ್ಸ್ಕರ್ಟ್ಸ್ ಗೊತ್ತಾಗುತ್ತೆ. ಸೊ ಈ ವ್ಯಕ್ತಿ.
ಸೊ ಈ ಒಂದು ವ್ಯಕ್ತಿಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅವನಿಗೆ ಒಂದು ಕಾಯಿಲೆ ಇರುತ್ತೋ ಅಥವಾ ಅವ್ನು ನಿಜವಾಗ್ಲೂ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ನೋ ಗೊತ್ತಿಲ್ಲ. ಸೊ ಆ್ಯಸ್ ಯೂಶುವಲ್ ಅವನು ಸ್ಕೂಲ್ಗೆ ಹೋಗ್ತಾನೆ. Hostel Shimla of course hostels ಇರುತ್ತೆ. It's an a boys hostel. ಅದು ಒಂದು ಬಾಯ್ಸ್ ಹಾಸ್ಟೆಲ್ ಆಗಿರುತ್ತೆ. ಸೊ ಇದಾದ್ಮೇಲೆ ಅವನೇನು ಮಾಡ್ತಾನೆ, ಅವನದು ಡೈಲಿ ರೊಟೀನ್ ಏನಿರುತ್ತೆ, ಬರ್ತಾನೆ, ಸ್ಕೂಲಲ್ಲಿ ಪಾಠ ಮಾಡ್ತಾನೆ. ಅಲ್ಲಿಗೆ ಬಂದಿರೋ ಮಕ್ಕಳೆಲ್ಲ ಎಲ್ಲ ದೊಡ್ಡ ಶ್ರೀಮಂತರ ಮನೆಯಿಂದ, ಲಂಡನಿಂದ ಜಾಯ್ನ್ ಆಗಿರೋ, because it's it's an hostel. ಅದು ಒಂದು ದೊಡ್ಡ ಹಾಸ್ಟೆಲ್. ಸೊ ಇದಾದ್ಮೇಲೆ ಅವನು ಅವನ ಕೆಲಸ ಏನಿದೆ ಅದು ಮುಗಿಸ್ಕೊಂತಾನೆ. ಅವ್ನು ಯಾವಾಗಲೂ ಮನೆಗೆ ಹೋಗೋದು ಶಿಮ್ಲಾದ ಒಂದು ಒಂದು ಚಿಕ್ಕ ಕಾಡ್ ಕಡೆಯಿಂದ ಅವನು ಹೋಗ್ತಾನೆ. ಅವನು ಪ್ರತಿ ಸಲ ಒಂದು ಮನೆಗೆ ಹೋಗ್ತಾನೆ ಅಂದರೆ ಅದು ಶಿಮ್ಲಾದ ಕಾಡು. ಆ ಕಾಡ್ ಕಡೆಯಿಂದನೇ ಅವ್ನು ಎವ್ರಿ ಡೇ ಅವ್ನ ಮನೆಗೆ ಹೋಗ್ಬೇಕಾದ್ರೆ ಪಾಸ್ ಮಾಡ್ತಾನೆ. ಅವ್ನಿಗೆ ಇನ್ನೊಂದು ರೂಟ್ ಇದೆ, ಬಟ್ ಅವನು ಅದನ್ನು ಫಾಲೋ ಮಾಡಲ್ಲ, because ಅದು ತುಂಬ ಲಾಂಗ್ ಲಾಂಗ್ ಆಗಿರುತ್ತೆ ಒಂದು. ಮತ್ತು ಇನ್ನೊಂದು ಎರಡನೇ ಥಿಂಗ್ ಬಂದ್ಬಿಟ್ಟು, he is not scary person. ಆ ಆ ಊರಿನ ಜನರು ಏನಂತಾರೆ, ಆ ಕಾಡಿನಲ್ಲಿ ದೆವ್ವ ಇದೆ, ಭೂತ ಇದೆ, ಇದೆಲ್ಲ ಪ್ರತಿ ದಿವಸ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ನಾವು, ಅದು ಇದು ಆಳು ಮೂಳು ಎಲ್ಲ ಹೇಳ್ತಿರ್ತಾರೆ. ಆ ಕಡೆಯಿಂದ ಒಂದು ರೂಟ್ ಇದ್ರು ಯಾವುದೇ ಒಂದು ಕಾರ್ ಆಗಲಿ ಒಂದು ಬಸ್ ಆಗಲಿ ಆ ರೂಟ್ನ ಫಾಲೋ ಮಾಡಲ್ಲ, because ಆ ರೂಟ್ನಲ್ಲಿ ಹೋಗೋದು it is not a safe ಅಂತ ಯಾರು ಆ ರೂಟ್ನ ಫಾಲೋ ಮಾಡಲ್ಲ. ಸೊ ಇವನೇನು ಮಾಡ್ತಾನೆ, is not a scary person. ಇವಾಗ ನಾ ಅಕಸ್ಮಾತ್ ನಾವೇ ಬಿಲ್ಡಪ್ ಕೊಡ್ತೀವಿ, ಏ ಆ ದೆವ್ವ ಬರಲಿ ಬಿಡು, ನಾವೇ ನಮ್ಗೇನು ಭಯನ, it's a casual thing, ಇದನ್ನ ನಾವೆಲ್ಲರೂ ಹಂಗೆ ಹೇಳೋ. ಆದರೆ ಅದು ಭಯ ಮುಂದೆ ಬಂದ ತಕ್ಷಣ ಅದು ನಾವು ಎಕ್ಸ್ಪ್ರೆಸ್ ಮಾಡೋ ರೀತಿ ಇದೆಯಲ್ಲ, it's completely total it's completely total utter different, utter nonsense. ಅದು ಯಾವ ಥರ ಇರುತ್ತೆ ಅಂದರೆ, ಬರಲಿ ನಾವೇ, ಇವನು ಆ ರೀತಿಯಾದ ಒಂದು ವ್ಯಕ್ತಿ ಅಲ್ಲ, ಆ ರೀತಿಯಾದ ವ್ಯಕ್ತಿ ಅಲ್ಲ. ಅವನು ಯಾವಾಗಲೂ ಒಂದು ರೋರಿಂಗ್ ಆಗಿರ್ತಾನೆ, ಯಾವಾಗಲೂ is a confident person. ಯಾವಾಗಲೂ ಕ್ಯಾಶುಯಲ್ ಆಗಲಿ ಸಿಮ್ಲಾ ಔಟ್ಸ್ಕರ್ಟ್ಸ್ಗೆ ಬರ್ತಾನೆ, ಟೌನಿಗೆ ಬರ್ತಾನೆ, ಅವ್ನಿಗೆ ಏನು ಬೇಕು ತಗೊತಾನೆ, ತಿಂತಾನೆ, ವಾಪಸ್ ಅದೇ ರೀತಿ ಹೋಗ್ತಾನೆ. ಇವತ್ತು ಅವನದು ಕೆಲಸ ಮುಗೀತು, ಅವ್ನ ಹಾಸ್ಟ್ ಸ್ಕೂಲಲ್ಲಿ ಹೇಳ್ಕೊಟ್ಟ ಅದೇ ರೀತಿ ಕೆಲಸ ಮುಗೀತು. ಆರು ಗಂಟೆಗೆ ಮತ್ತೆ ಆಚೆ ಬಂದ ಕಾಡು ರೂಟಲ್ಲಿ ಹೋಗ್ತಿರ್ತಾನೆ. ಅವನಿಗೆ ಒಂದು ಸೌಂಡ್ ಕೇಳಿಸುತ್ತೆ ಸಮ್ವೇರ್ ಇನ್ that ಕಾಡು. ಅವನಿಗೆ ಒಂದು ಸೌಂಡ್ ಕೇಳಿಸುತ್ತೆ, ಲೈಕ್ ವಿಸ್ಪರಿಂಗ್ ಸೌಂಡ್. ಒಂದು ಆ ಮರದಿಂದ ಒಂದು ವಿಸ್ಪರಿಂಗ್ ಸೌಂಡ್ ಬಂದಾಗ ಅವನೇನು ಮಾಡ್ತಾನೆ, he goes on.
ಮುಂದೆ ಮುಂದೆ ಹೋಗ್ತಿರ್ತಾನೆ. ಅವನಿಗೆ ಧೈರ್ಯ ಇರುತ್ತೆ, ಅವ್ನು ಹೋಗ್ತಾನೆ. ಆ ಧೈರ್ಯ ಇದ್ದಾಗ ಹೋಗ್ತಿರ್ಬೇಕಾದ್ರೆ ಅವ್ನಿಗೆ ಅಲ್ಲಿ ಏನಾಗುತ್ತೆ, ಆ ವಿಸ್ಪರಿಂಗ್ ಸೌಂಡ್ ಕೇಳಿಸುತ್ತೆ. ಕಾಡ್ ಅಂದಮೇಲೆ ಅದು ಗಾಳಿ ಬರ್ತಾ ಅದೆಲ್ಲ ಇದ್ದಿದೆ ಕ್ಯಾಶುವಲ್. ಸೊ ಅದು ಸೌಂಡ್ ಬಂದಾಗ ಅವನೇನ್ ಮಾಡ್ತಾನೆ, ಅಲ್ಲಿ ಒಂದ್ ನಿಮಿಷ ನಿಂತ್ಕೊಂತಾನೆ. He stops there. ಇವಾಗ ನಮ್ಗೆ ಹೆಂಗೆ ನಾವು ಮನೆಯಿಂದ ಆಚೆ ಗಾರ್ಡನ್ ಅಲ್ಲಿ ಓಡಾಡ್ತಿದೀವಿ ಅಂದ್ರೆ ಸಡನ್ ಆಗಿ ಎಲ್ಲೋ ಒಂದು ಮರದ ಎಲೆದು ಉಸ್ ಅಂತ ಸೌಂಡ್ ಬಂದಾಗ ಅಲ್ಲೇ ನಾವು ನಿಂತ್ಕೊಂಡ್ಬಿಡ್ತೀವಿ. We stop at the same time. So ಅವಾಗ ಅವನೇನ್ ಮಾಡ್ತಾನೆ, so at the same time ಅವನೇನ್ ಮಾಡ್ತಾನೆ, he goes on. ಅವ್ನ್ ಮುಂದೆ ಮುಂದೆ ಹೋಗ್ತಿರ್ತಾನೆ, ಅವ್ನ್ಗೆ ಆ ಮರದ ಸೌಂಡ್ ಕೇಳ್ತಿರುತ್ತೆ, ಅಲ್ಲಿ ಸ್ಟಾಪ್ ಮಾಡ್ತಾನೆ. ಅವನ ಹತ್ರ ಯಾವಾಗ್ಲೂ ಆಸ್ ಯೂಶುವಲ್ ಟಾರ್ಚ್ ಇರುತ್ತೆ. ಅವ್ನ್ ಸಡನ್ ಆಗಿ ಸುತ್ತ ಹುಡುಕ್ತಾನೆ, ಅಲ್ಲಿ ಏನಿದೆ ಏನ್ ನಡೀತಿದೆ. Because ಅವ್ನ್ ಇರೋದು ಒಂದು ಕಾಡಲ್ಲಿ, ಆ ಕಾಡಲ್ಲಿ ಯಾರು ಇಲ್ಲ, ಜನ ಇಲ್ಲ, ಅದು ಶಿಮ್ಲಾ ಔಟ್ಸ್ಕರ್ಟ್ಸ್ ಅಲ್ಲಿ. ಅವ್ನ್ ಪ್ರತಿ ದಿವಸ ಹೋಗೋ ತರಾನೇ ಹೋಗ್ತಿರ್ತಾನೆ. ಬಟ್ ಇವತ್ತು ಅವನ್ಗೆ ವಿಚಿತ್ರವಾದ ಫೀಲಿಂಗ್ ಆಗುತ್ತೆ, ನನ್ನನ್ ಯಾರೋ ಅಬ್ಸರ್ವ್ ಮಾಡ್ತಿರ್ತಾರೆ, ನನ್ನನ್ನ ಯಾರೋ ನೋಡ್ತಿದ್ದಾರೆ, ನನಗ್ ಒಂದ್ ಸ್ವಲ್ಪ ಭಯ ಆಗ್ತಿದೆ ಅನ್ನೋ ಫೀಲ್ನಲ್ಲೇ ಆ ಒಂದು ವ್ಯಕ್ತಿ ಇರ್ತಾನೆ. ಅವನೇನ್ ಮಾಡ್ತಾನೆ, ಆಸ್ ಯೂಶುವಲ್ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಂದ್ ಯಾವಾಗ್ಲೂ ಅವನೊಂದ್ ರೈಟ್ ತಗೊಂತಿರ್ತಾನೆ. ಬಟ್ ವಿಸ್ಪರಿಂಗ್ ಸೌಂಡ್ ಕೇಳ್ಸಿದ ತಕ್ಷಣ ಅವನೊಂದ್ ಲೆಫ್ಟ್ ತಿರ್ಕೊಂತಾನೆ. ಆ ಲೆಫ್ಟ್ ಹೋಗಿದ ತಕ್ಷಣ ಅವನ್ಗೇನ್ ಕಾಣಿಸುತ್ತೆ, ಒಂದು ಕಲ್ಲಿನ ದಂಡೆ ಕಾಣುತ್ತೆ. ಆ ಕಲ್ ಮೇಲೆ ಯಾವ್ದೋ ಒಂದು ಚಿಕ್ಕ ಹುಡುಗ ನಿಂತ್ ಕೂತ್ಕೊಂಡಿರ್ತಾನೆ. ಸೊ ಅವನು ಏನು ಒಂದು ಟೀಚರ್, ಅವನು ಓದ್ತಿ ಅವನು ಕೆಲಸ ಮಾಡ್ತಿರೋ ಸ್ಕೂಲಲ್ಲಿ ಅವನದೇ ಅವನ್ ಅವ್ರ ಅವ್ನ್ ಕೆಲಸ ಮಾಡ್ತಿರೋ ಸ್ಕೂಲಲ್ಲಿ ಅವ್ರದ್ದೇ ಆದ ಒಂದು ಹಾಸ್ಟೆಲ್ ಇರುತ್ತೆ. ಸೊ ಆ ಹುಡುಗನ್ ನೋಡಿದ ತಕ್ಷಣ ಅವನಿಗೇನ್ ಅನ್ಸುತ್ತೆ, ಅವನ್ಗೊಂಥರ ಫೀಲ್ ಆಗುತ್ತೆ, ಓ ಇವನು ಹಾಸ್ಟ್ಲಿಂದ ತಪ್ಪಿಸ್ಕೊಂಡ್ ಬಂದಿರೋ ಹುಡುಗ ಆಗಿರ್ಬಹುದು ಅಂತ. ಸೊ ಅದಕ್ಕೆ ಅವನೇನ್ ಮಾಡ್ತಾನೆ, ಅವನಿಗೆ ಅವನ ಹತ್ರ ಹೋಗ್ತಾನೆ, ಕ್ವಶನಿಂಗ್ ಮಾಡ್ತಿರ್ತಾನೆ. ಅವನನ್ನ ಅಳ್ತಿರ್ಬೇಕಾದ್ರೆ ಆ ಹುಡುಗನ್ ಕಡೆಯಿಂದ ನೋ ಎಕ್ಸ್ಪ್ರೆಷನ್, ಅವನ ಕಡೆಯಿಂದ ಒಂದು ರಿಯಾಕ್ಷನ್ ಇರಲ್ಲ, ಒಂದು ರಿಪ್ಲೈ ಬರ್ತಿರಲ್ಲ. ಬಟ್ ಅವ್ನ್ ಅವನು ಕೀಪ್ ಆನ್ ಅವನನ್ನ ಕ್ವಶನ್ ಮಾಡ್ತಿರ್ತಾನೆ. ಅಟ್ the same time ಆ ಹುಡುಗ ಹೇಗ್ ರಿಯಾಕ್ಟ್ ಮಾಡ್ತಾನೆ ಅಂದ್ರೆ, ಜಸ್ಟ್ ಅವನ ಹತ್ರ ಸ್ಕೂಲ್ ಯೂನಿಫಾರ್ಮ್ ಇರುತ್ತೆ, ಸ್ಕೂಲ್ ಯೂನಿಫಾರ್ಮ್ ಇರುತ್ತೆ, ಅವನು ಶರ್ಟ್ ಹಾಕಿರ್ತಾನೆ, and then he'll be wearing a cap, cap hockey and then ಅವನು ಸ್ಕೂಲ್ ಟೈ ಹಾಕಿರ್ತಾನೆ. ಅದರಿಂದ ಅವನಿಗೆ ಹೇಗ್ ಅನ್ಸುತ್ತೆ ಅಂದ್ರೆ, ಅದು ಅವನು ಒಂದು ಸ್ಕೂಲ್ ಹುಡುಗ, ಹಾಸ್ಟೆಲ್ ಆಗಿರೋದ್ರಿಂದ ಅವ್ನ್ ಅವ್ನ್ ವರ್ಕ್ ಮಾಡ್ತಿರೋ ಸ್ಕೂಲಿಂದಾನೇ ಆ ಹುಡುಗ ಬಂದಿರ್ತಾನೆ ಅಂತ. ಸೊ ಅವ್ನ್ ಕ್ವಶನ್ ಮಾಡಿದಾಗ ಅವ್ನ್ ಅವನ್ ಕಡೆಯಿಂದ ಬರೀ ಅಳ್ತಿರ್ತಾನ, ಅವ್ನು ಬರೀ ಅಳ್ತಿರ್ತಾನೆ ಅಳ್ತಿರ್ತಾನೆ ಅಳ್ತಿರ್ತಾನೆ, ಅವನ್ ಕಡೆಯಿಂದ ನೋ ರಿಪ್ಲೈ, ನಥಿಂಗ್. ಸೊ ಇವಾಗ ನಾನು ನನ್ನ ಲೈವ್ ನೋಡ್ತಿರೋ ಅವ್ರಿಗೆ ಕೇಳ್ತೀನಿ, ನೀವು ಆ ಹುಡುಗನ್ ಜಾಗದಲ್ಲಿದ್ದಾಗ ಅಥವಾ ಆ ಟೀಚರ್ ಜಾಗದಲ್ಲಿದ್ದಾಗ ನೀವ್ ಹೇಗೆ ಮಾಡ್ತಿದ್ರಿ ಅಂತ. ಸೊ ನನ್ನ ಲೈವಲ್ಲಿ ಯಾರೆಲ್ಲ ಇದ್ದೀರಾ ಬೇಗ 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 ಕಮೆಂಟ್ ಮಾಡಿ. ಅಂಡ್ ಲೈವಲ್ಲಿ ಯಾರೆಲ್ಲ ಇದ್ದೀರಾ ಡಬಲ್ ಟ್ಯಾಪ್ ಮಾಡಿ ಅಂಡ್ ಹೇಳಿ ಆ ಒಂದು ಟೀಚರ್ ರೀತಿಯಲ್ಲಿ ನೀವಿದ್ದಾಗ ನೀವೇನ್ ಮಾಡ್ತಿದ್ರಿ ಅಂತ.
ಲೈವಲ್ಲಿ ಯಾರೆಲ್ಲ ಇದ್ದೀರಾ ಬೇಗ ಬೇಗ ಕಮೆಂಟ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, please do support me and subscribe my channel. So ಲೈವಲ್ಲಿ ಯಾರೆಲ್ಲ ಹೈಡಲ್ಲಿದ್ದೀರಾ ಕಮೆಂಟ್.